ಬಾಗಲಕೋಟೆಯಲ್ಲಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದಿಂದಾಗಿ ಬಾಣಂತಿಯರ ಸರಣಿ ಸಾವು ಸಂಭವಿಸಿದ ಹಿನ್ನೆಲೆ ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾ ವತಿಯಿಂದ ಬೃಹತ್ ಪ್ರತಿಭಟನೆ ಮಾಡಿದರು. ಈ ಸಂದರ್ಭದಲ್ಲಿ ಬಾಗಲಕೋಟೆಯ ಮಾಜಿ ಶಾಸಕ ವೀರಣ್ಣ ಚರಂತಿಮಠ ಕಾಂಗ್ರೆಸ್ ಸರ್ಕಾರದ ದುರಾಡಳಿತದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ನೈತಿಕ ಹೊಣೆ ಹೊತ್ತು ತಕ್ಷಣ ರಾಜೀನಾಮೆ ಕೊಡಬೇಕು, ಆ ಮೃತ ಬಾಣಂತಿಯರ ಕುಟುಂಬಕ್ಕೆ ನ್ಯಾಯಯುತವಾದ ಪರಿಹಾರ ಕೊಡಬೇಕು ಅಂತ ಆಗ್ರಹಿಸಿದರು. ಬಾಗಲಕೋಟೆ ಜಿಲ್ಲೆಯ 180 ಸದಸ್ಯರು ಸೇರಿ 70 ಮಹಿಳೆಯರು ಭಾಗಿಯಾಗಿದ್ದರು. ಪ್ರತಿಭಟನೆಯಲ್ಲಿ ಮಾಜಿ ಶಾಸಕ ವೀರಣ್ಣ ಚರಂತಿಮಠ, ಜಿಲ್ಲಾ ಮಹಿಳಾ ಮೋರ್ಚಾ ಅಧ್ಯಕ್ಷ ಸುಮೇಧಾ ಮಾನೆ, ರಾಜ್ಯ ಉಪಾಧ್ಯಕ್ಷ ವಿಜಯಲಕ್ಷ್ಮಿ ತುಂಗಳ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವೈಷ್ಣವ್ ಬಾಗೇವಾಡಿ, ಸುಜಾತಾ ಸಿಂಧೆ, ನಗರಸಭೆಯ ಅಧ್ಯಕ್ಷ ಸವಿತಾ ಲೆಂಕನವರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜು ನಾಯ್ಕರ್ ಭಾಗಿಯಾಗಿದ್ದರು. ಈಶ್ವರ್ ಯಳಸಂಗ, ನ್ಯೂಸ್ ಪ್ರೈಮ್, ಬಾಗಲಕೋಟೆ.
ಈ ರೀತಿ ಬಾಣಂತಿಯರ ಸಾವು ಆದಾಗ ಅದರ ಬಗ್ಗೆ ಎಲ್ಲರೂ ಗಮನವಿಟ್ಟರು. ಆ ಸಾವಿನ ಬಗ್ಗೆ ತನಿಖೆ ಮಾಡಿದಾಗ ಅದರ ದೋಷ ಆ ಸಿಜೇರಿಯನ್ ಆದಂತಹ ತಾಯಂದಿರಿಗೆ ಎಂಡೋಟಾಕ್ಸಿನ್ ಇರುವಂತ ಒಂದು ಸಲೈನನ್ನ ಕೊಟ್ಟಿದ್ದ ಕಾರಣ ಅನ್ನೋದು ಗೊತ್ತಾಯ್ತು. ನಂದಿನಿ ಅನ್ನುವಂಥ ಒಬ್ಬ ಹೆಣ್ಮಗಳು ಬಳ್ಳಾರಿ ಆಸ್ಪತ್ರೆಗೆ, ಅವರು ಕಾಲೇಜ್ ಲೆಕ್ಚರರ್, 28 ವಯಸ್ಸಿನವರು, ಹೆರಿಗೆಗೆ ಅಂತ ಹೇಳಿ ದಾಖಲಾಗಿದ್ರು. 9 ಗಂಟೆಗೆ ಸಿಜೇರಿಯನ್ ಆಗಿತ್ತು. 10:30ಗೆ ಅವರು ವಾರ್ಡಿಗೆ ಶಿಫ್ಟ್ ಆಗಿದ್ರು. ಮಗುವಿಗೆ ಹಾಲು ಕೂಡ ಕುಡಿಸಿದ್ರು. ಆದ್ರೆ 12 ಗಂಟೆ ಅನ್ನೋದ್ರಾಗ ಅವರ ಆರೋಗ್ಯ ಏರ್ಪೇರಾಯಿತು. 6 ಜನ ತಜ್ಞ ವೈದ್ಯರು ಅವರಿಗೆ ಚಿಕಿತ್ಸೆ ನೀಡಿದ್ರು ಕೂಡ ಅವರು ರಾತ್ರಿ 2:30 ಅನ್ನೋದ್ರಾಗ ಮರಣ ಹೊಂದಿದ್ರು. ಈ ಚಿಕಿತ್ಸೆ ನೀಡುವ ಸಂದರ್ಭದಲ್ಲಿ ಅವರು ಎಲ್ಲ ವೈದ್ಯರು ರಕ್ತ ತಪಾಸಣೆ ಮಾಡಿ.